ಯಾವ್ಯಾವ ರೀತಿಯಾದಂಥ ಸಮಸ್ಯೆ ಮನುಷ್ಯನಿಗೆ ಎದುರಾಗ್ತದೆ ಅಂತ ಹೇಳುವುದಕ್ಕೆ ಇಲ್ಲೊಂದು ಉದಾಹರಣೆ ಅಂತ ಹೇಳಿದರೆ, ಎಂಟು ವರುಷದ ಮಗು ಶಾಲೆಗೆ ಹೋಗುವಂಥ ವಯಸ್ಸು ನಲ್ಲಿ ಆ ಮಗುವಿಗೆ ಆಗಾಗ ಪ್ರಜ್ಞೆ ತಪ್ಪಿ ಬೀಳುವಂತಹ ಪರಿಸ್ಥಿತಿ ಉಂಟಾಗ್ತಾ ಇತ್ತು. ತಂದೆ ತಾಯಿಗಳು ಆಸ್ಪತ್ರೆ ಇತ್ಯಾದಿಗಳಿಗೆ ಕರ್ಕೊಂಡು ಹೋಗ್ತಾರೆ. ಹೋದರೆ low B P low B P ಅಂತ ಹೇಳುವುದಾಗಿ ಬರ್ತದೆ. ತಂದೆ ತಾಯಿಗಳಲ್ಲಿ ಆತಂಕ, ಇರ್ತಕ್ಕಂತಹ ಒಂದೇ ಮಗು ಹೇಗೆ ಏನು ಅಂತ ಹೇಳುವಂತಹದ್ದು ಒಂದೆಡೆಯಿಂದ ಆದರೆ, ಇನ್ನೊಂದು ಎಡೆಯಿಂದ ಎಷ್ಟೊತ್ತಿಗೆ ಏನಾಗ್ಬಿಡ್ತದೋ ಅಂತ ಹೇಳುವಂತಹ ಭಯ. ಆ ನಡುವೆಯಲ್ಲಿ ಏ ಔಷಧಿಗಳನ್ನು ಮಾಡ್ತಾರೆ, ಇತ್ಯಾದಿಗಳನ್ನು ಮಾಡಿದರೂ ಕೂಡ ಒಂದು ಚೂರು ಪ್ರಯೋಜನ ಹೇಳ್ತಕ್ಕಂಥದ್ದು ಆಗುವುದಿಲ್ಲ. ಆ ಒಂದು ಸಮಯದಲ್ಲಿ ಜನರ ಮುಖೇನವಾಗಿ ನಮ್ಮ ಬಳಿಗೆ ಬರ್ತಾರೆ. ಬಂದು ಅದಕ್ಕೆ ಸೂಕ್ತವಾದಂತಹ ಕ್ರಮಗಳನ್ನು ಮಾಡಿಕೊಡಿ, ಒಟ್ಟಿನಲ್ಲಿ ನನ್ನ ಮಗು ಬದುಕಬೇಕು ಅಂತ ಹೇಳುವುದಾಗಿ ಕೇಳ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ದರ್ಬಾ ಚಿಕಿತ್ಸೆಯ ಮೂಲಕವಾಗಿ ಪರಿಹಾರ ಹೇಳ್ತಕ್ಕಂಥದ್ದನ್ನು ನಾವು ಮಾಡ್ತೇವೆ. ಮಾಡಿದ ಕೆಲವೇ ಕೆಲವು ದಿವಸಗಳಲ್ಲಿ ಅಂತ ಹೇಳಿದರೆ ಎಂಟೇ ದಿವಸದಲ್ಲಿ ಆ ಮಗು ಚೇತರಿಸ್ಕೊಳ್ಳುತ್ತೆ. ಮತ್ತು ಅಷ್ಟೇ ಅಲ್ಲದೆ ಮತ್ತು ಪುನಃ ಚೆಕ್ಕನ್ನು ಮಾಡಿದಾಗ ಲೋ ಬಿ ಪಿಯಿಂದ ಆಕೆ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು, ಜೊತೆಯಲ್ಲಿ ತ ಒಂದು ದಿವಸನೂ ಕೂಡ ತಲೆ ಸುತ್ತು ಬರದೆ ಬೀ ಬೀಳದೆ ಇರತಕ್ಕಂತಹದ್ದು, ಚೆಕ್ ಮಾಡಿದಾಗ ಹೈ ತೋರಿಸ್ತಾ ಇರುವಂತಹದ್ದು. ಇದೇ ಅಲ್ವಾ ದೈವಿಕವಾದಂತಹ ಶಕ್ತಿ ಮತ್ತು ದರ್ಬಾ ಚಿಕಿತ್ಸೆಯಲ್ಲಿ ಎಲ್ಲವಕ್ಕೂ ಕೂಡ ಪರಿಹಾರ ಹೇಳ್ತಕ್ಕಂತಹದ್ದು.